ರುಚಿಯಾಗಿ ಗರಿಗರಿಯಾಗಿ ಹೊಸ ರೀತಿಯ ಒಂದು ಪಕೋಡವನ್ನು ಮಾಡೋಣ. ಈರುಳ್ಳಿ ಹಾಕಿ ಎಲ್ಲ ಸಾಮಾನ್ಯವಾಗಿ ನಾವು ಪಕೋಡ ಮಾಡಿರ್ತೀವಲ್ವ, ಈ ರೀತಿಯ ಪಕೋಡವನ್ನು ಯಾರೆಲ್ಲ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಸಂಜೆ ಟೀ ಕುಡಿಯುವಾಗ ಅಥವಾ ಕಾಫಿ ಕುಡಿಯುವಾಗ ಅಥವಾ ಜಿರಿ ಜಿರಿ ಮಳೆ ಬರ್ತಾ ಇರುವಾಗ ಕುರುಮ್ ಕುರುಮ್ ಅಂತ ಒಂದು ಪಕೋಡ ತಿನ್ನಬೇಕು ಅಂತ ಅನಿಸ್ತಾ ಇದೆಯಾ? ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು 1 ಕಪ್ಪಿನಷ್ಟು ನೆನೆಸಿದಂತಹ ಕಡಲೆಕಾಳು, ಕಪ್ಪು ಕಡಲೆ ಅಂತ ಏನು ಹೇಳ್ತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಇಲ್ಲಿ ಕಡಲೆಕಾಳು ನೆನೆಸೋದಕ್ಕೆ ಮಾತ್ರ ಟೈಮ್ ಬೇಕಾಗತ್ತೆ. ಇದು ನೆನೆಸಿದ್ದು ಬಿಟ್ರಂತೂ ತುಂಬ ಸುಲಭವಾಗಿ ಮಾಡ್ಬೋದು. 1 ಕಪ್ಪಿನಷ್ಟು ಕಡಲೆಕಾಳನ್ನು ಓವರ್ ನೈಟ್ ನಾನು ನೆನೆಸಿಟ್ಕೊಂಡಿದ್ದೀನಿ. ಮಿಕ್ಸರ್ ಜಾರಿಗೆ ಒಂದು 4 ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ. ನಂತರ 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾಯಿದ್ದೀನಿ. ಮತ್ತು ಹೆಚ್ಚಿರುವಂತಹ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂತಂದರೆ ಶುಂಠಿ ಜೊತೆ ಬೆಳ್ಳುಳ್ಳಿಯನ್ನು ಬೇಕಾದ್ರೂ ಹಾಕ್ಕೋಬೋದು. ನೈಸಾಗಿ ಹಾಕೋದು ಬೇಡ, ಪುಡಿ ಮಾಡೋದು ಬೇಡ, ಮತ್ತು ನೀರು ಹಾಕಿ ರುಬ್ಬೋದು ಸಹ ಬೇಡ. ಈಗ ನೆನೆಸಿದಂತಹ ಕಡಲೆ ಕಾಳೇನಿದೆ ಅದನ್ನು ಸಹ ಇದರೊಟ್ಟಿಗೆ ಸೇರಿಸ್ಬಿಟ್ಟು ಜಸ್ಟ್ ಪಲ್ಸ್ ಮೂಡ್ನಲ್ಲಿ ಒಂದು 2 ಪಲ್ಸ್ ತಿರುಗಿಸ್ಕೊಳ್ತೀನಿ. ನೀರು ಹಾಕಬೇಡಿ, ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳಿ. ಕಡಲೆಕಾಳು ಈ ಥರ ದಪ್ಪ ದಪ್ಪ ಪುಡಿ ಆಗಬೇಕು, ನಾವು ವಡೆಗೆಲ್ಲ ರುಬ್ತೀವಲ್ಲ ಆ ರೀತಿ. ಇಷ್ಟ ಆದರೆ ಸಾಕು. ಇವಾಗ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣ ಸೇರಿಸ್ತಾ ಇದ್ದೇನೆ. ಬಣ್ಣಕ್ಕಾಗಿ ಒಂದು ಅರ್ಧ ಚಮಚ ಅಚ್ಚ ಖಾರದ ಪುಡಿ, ನಿಮಗೆ ಬೇಡದೆ ಹೋದರೆ ಸ್ಕಿಪ್ ಮಾಡ್ಕೊಳ್ಳಿ. ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ ಹಾಕ್ತಾ ಇದ್ದೇನೆ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲ ಪುಡಿಯನ್ನು ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಡದೆ ಹೋದರೆ ಸ್ಕಿಪ್ ಮಾಡ್ಬೋದು, ಆದರೆ ಹಾಕಿದ್ರೆ ಒಂಥರ ಚಟ್ಪಟ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇದು ಗರಿ ಗರಿಯಾಗಿ ಬರಬೇಕು. ಮತ್ತು ಬೈಂಡಿಂಗಿಗಾಗಿ ಇಲ್ಲೊಂದು 2 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಹಾಕೋದ್ಕಿಂತ ಅಕ್ಕಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮಿಶ್ರಣದಲ್ಲೇ ತೇವಾಂಶ ಇರೋದ್ರಿಂದ ನೀರೇನು ಬೇಕಾಗಲ್ಲ. ಅಕಸ್ಮಾತ್ ತುಂಬ ಪುಡಿ ಪುಡಿ ಆಯಿತು ಅಂತ ಆದರೆ ನೀವು ಒಂಚೂರು ನೀರನ್ನು ಚಿಮ್ಕಿಸ್ಕೊಳ್ಬೋದು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳು, ತೀರಾ ಪ್ರೆಸ್ ಮಾಡಿ ಈ ರೀತಿ ಉಂಡೆ ಕಟ್ಟೋದು ಬೇಡ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನಿಧಾನಕ್ಕೆ ಪ್ರೆಸ್ ಮಾಡಿ ನಾವು ಎಣ್ಣೆಲಿ ಕರ್ಕೊಳ್ಳೋಣ. ತುಂಬ ಉಂಡೆ ಕಟ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಎಣ್ಣೆನ ಮೊದಲು ಕಾಯೋದಕ್ಕಿಟ್ಟು ಹದವಾಗಿ ಕಾದಿದೆಯಾ ಅಂತ ಚೆಕ್ ಮಾಡಿಕೊಂಡು ನಂತರ ಚೂರೆ ಚೂರೆ ಮಿಶ್ರಣವನ್ನು ಈ ರೀತಿ ನಾನು ಎಣ್ಣೆಯಲ್ಲಿ ಕರೀತಾ ಇದ್ದೇನೆ. ನಾನಾಗಲೇ ಹೇಳಿದ ಹಾಗೆ ತುಂಬ ಕೈನಲ್ಲಿ ಹಿಡಿದು ಗಟ್ಟಿ ಉಂಡೆ ಕಟ್ಟಿ ಹಾಕಬೇಡಿ. ಆವಾಗ ಏನಾಗುತ್ತೆ ಅಂತಂದರೆ ಗಟ್ಟಿ ಆಗಿಬಿಡುತ್ತೆ, ಲಘುವಾಗಿ ಬರೋದಿಲ್ಲ. ಹಾಗಾಗಿ ಕಡಲೆ ಕಾಳಿಂದ ಸಾಮಾನ್ಯವಾಗಿ ನಾವು ಉಸ್ಲಿ ಮಾಡ್ತೀವಿ, ಸಾಂಬಾರು ಮಾಡ್ತೀವಿ, ಪಲ್ಯ ಮಾಡ್ತೀವಿ ಅಲ್ವಾ? ಖಂಡಿತ ಈ ರೀತಿ ಪಕೋಡ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಒಳ್ಳೆ ಕಡಲೆಕಾಳಿನ ಪರಿಮಳ ಸಹ ಆಗತ್ತೆ.
ಪೂರ್ತಿಯಾಗಿ ಎಣ್ಣೆಗೆ ನಾನು ಮಾಡಿರುವಂತಹ ಹಿಟ್ಟನ್ನೆಲ್ಲ ಹಾಕ್ಕೊಂಡು ಎರಡೂ ಕಡೆ ಒಮ್ಮೆ ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ಇನ್ನೊಂದು ಕಡೆ ಇದನ್ನು ಟರ್ನ್ ಮಾಡಿ ಹೊಂಬಣ್ಣ ಬರೋ ತನಕ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು. ಅಕ್ಕಿ ಹಿಟ್ಟನ್ನು ಹಾಕಿರೋದ್ರಿಂದ ತುಂಬ ಗರಿಗರಿಯಾಗಿ ಬರುತ್ತೆ. ಮೇಲಿನ ಲೇಯರ್ ತುಂಬ ಗರಿಗರಿಯಾಗಿ ಒಳಗೆ ಮೃದುವಾಗಿರುತ್ತೆ. ಖಾರ, ಉಪ್ಪು ಎಲ್ಲ ಸರಿಯಾದ್ರಂತೂ ಕಾಫಿ ಜೊತೆ, ಟೀ ಜೊತೆ ಹೇಳಿ ಮಾಡಿಸಿದಂತಹ ಸ್ನ್ಯಾಕ್ಸ್ ರೆಸಿಪಿ ಇದು. ಮಾಡಿರೋ ಹಿಟ್ಟನ್ನೆಲ್ಲ ನಾನು ಪಕೋಡವಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಮತ್ತ್ಯಾಕೆ ತಡ, ಮನೇಲಿ ಕಡಲೆಕಾಳಿದ್ರೆ ನೆನೆಸ್ಬಿಟ್ಟು ಈ ಪಕೋಡ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.